ಏನೋ ಟ್ರೆಂಡ್ ಅಂತ ಯಾವಾಗಲೂ ಮಾತಾಡ್ತೀವಲ್ಲ, ಆ ಕ್ಷಣದ ಟ್ರೆಂಡ್ ಅಂತ.
ಹೌದು. ಹೌದು.
ಈ ದಶಕ ದಶಕ ಕಳೆದ ಹಾಗೆಲ್ಲ
ಇಸಮ್ಗಳು ಬದಲಾಗ್ತವೆ.
ಬದಲಾಗ್ತವೆ. ಹಿಂದೆ ಬರಿತಿದ್ದರು ಕಣಗಲ್ ಪ್ರಭಾಕರ ಶಾಸ್ತ್ರಿಗಳು, ಹುಣಸೂರು ಕೃಷ್ಣಮೂರ್ತಿಗಳು, ದೊಡ್ಡರಂಗೇಗೌಡರು, ಒಂದೊಂದು ಬೆಳವಣಿಗೆ ಬರಕ್ ಶುರುವಾಯಿತು.
ಹೌದು, ಮೂರ್ತಿಗಳು.
ಆಮೇಲೆ ಆಮೇಲೆ ಬೇರೆ ಬೇರೆ ವಿಜಯ ನರಸಿಂಹ ಅವರು, RN Jayagopal ಅವರು, ಸಿನಿಮಾ ಕ್ಷೇತ್ರದ ಒಂದಷ್ಟು ಬೆಳವಣಿಗೆ ಬಂತು.
ಹೌದು.
ಅದಾದ್ಮೇಲೆ ಮತ್ತೆ ಟ್ರೆಂಡ್ ಬರೋಕ್ ಶುರುವಾಯಿತು ಬೇರೆ ಬೇರೆ.
ಹೌದು.
ಈ ಹಳೆ ಕಾಲದವರು ಹೊಸತನವನ್ನ, ಸಾಹಿತ್ಯ ಆಗಲಿ ಸಂಗೀತವನ್ನ ಒಪ್ಕೊಳ್ಳಲ್ಲ.
ಹೌದು.
ಹೊಸತನದವರು ಅದು ಹಳೇದಾ, ಅದು ಓಲ್ಡು, ಇದು ನೋಡಿ ಟ್ರೆಂಡು ಅಂತಾರೆ.
ಹೌದು.
ನಿಮ್ಮ ಅನಿಸಿಕೆ ಏನು? ಅದು ಭಾಷೆ ಆಗಿರ್ಬೋದು, what ever, ಮೇಜರಿ ಭಾಷೆ.
ಹೌದು ಸರ್. ಸಾಹಿತ್ಯ ನಾನು ಯಾವಾಗಲೂ ಅನ್ಕೊಂತೀನಿ, ನಾನು ಓದೋ ಸಾಹಿತ್ಯ ನನ್ನ ಪ್ರಸಕ್ತ ವಿದ್ಯಮಾನಕ್ಕೆ ಅಥವಾ ಈಗಿನ ಪ್ರೆಸೆಂಟ್ ಲೈಫಿಗೆ ರಿಲೇಟೆಡ್ ಆಗಿರಬೇಕು. ಯಾಕಂದರೆ ಆವಾಗಲೇ ನಾವು ಬದುಕನ್ನು ನೋಡೋ ರೀತಿ ಚೇಂಜ್ ಆಗೋದು. ಈಗ ನಾನು ಹೇಳಿದ್ನಲ್ಲ ಜಲಗಾರ, ಅದನ್ನೇ ಒಂದು ಎಕ್ಸಾಂಪಲ್ ಅಂತ ತಗೊಳ್ಳೋಣ. ಆವಾಗ ತುಂಬ ಕ್ರೂರವಾಗಿತ್ತು ಜಾತಿ ವ್ಯವಸ್ಥೆ, ಇವಾಗ ಡಿಸಾಲ್ವ್ ಆಗ್ತಾ ಇದೆ, ಅಂತರ್ಜಾತಿ ವಿವಾಹಗಳಾಗ್ತಾ ಇದೆ. ಬಸವಣ್ಣನವ್ರನ್ನ ಫಾಲೋ ಮಾಡೋರು ಬೇರೆ, ಕುವೆಂಪು ಅವ್ರನ್ನ ಫಾಲೋ ಮಾಡೋರು ಬೇರೆ. ಇವಾಗೆಲ್ಲ ನಾವೆಲ್ಲ ಮನುಷ್ಯರು, ಮನುಷ್ಯ ಧರ್ಮ ಪಾಲಿಸೋಣ ಅಂತೇಳಿ ಹೊಸದೊಂದು ಟ್ರೆಂಡ್ ಬರ್ತಾ ಇದೆ. ಆವಾಗಿನ ಬರಹ ಹಂಗಿತ್ತು, ಆದರೆ ಇವಾಗ ಒಂದು ಜಾತಿ ಪದ್ಧತಿ ಮೇಲೆ ನೀವು ಬರೆದ್ರೆ ಅದು ಪಾಲಿಟಿಕ್ಸ್ ಆಗ್ಬಿಡುತ್ತೆ.
ಪಾಯಿಂಟ್.
ಹಾಗೆ ಪ್ರಸಕ್ತಕ್ಕೆ ಹಾಗೆ ಹೊಂದೋ ಹಾಗೆ ಬರೀಬೇಕು. ಮೊನ್ನೆ ನಾನೊಂದು ಬುಕ್ ರಿವ್ಯೂ ಮಾಡಿದೆ, ಗಂಡಸರನ್ನು ಕೊಲ್ಲಿರಿ ಅಂತ ಬುಕ್ಕಿನ ಹೆಸರು, ಬರ್ದವ್ರ ಹೆಸರು ಸವಿರಾಜ್ ಆನಂದೂರು ಅಂತ ಹೇಳಿ.
ಗಂಡಸರನ್ನ ಕೊಲ್ಲಿರಿ.
ಪುಸ್ತಕದ ಒಳ ಅರ್ಥ ಬೇರೆ. ಒಬ್ಬ ಗಂಡಸಿಗೆ ಪ್ರಪಂಚ ಬೇರೆ ಬೇರೆ ಇರುತ್ತಂತೆ.
ಓಕೆ,
ವರ್ಕ್ ಮಾಡೋ ಕಡೆ ಸ್ನೇಹಿತರು, ಅವನ್ ಬಿಟ್ಟು ಅವನ ಸ್ನೇಹಿತರು, ಮನೆಗೆ ಬಂದರೆ ತಾಯಿ, ಮನೆ ಒಳಗಡೆ ಬೇರೆ ಪ್ರಪಂಚ ಇರುತ್ತಂತೆ, ಹೆಂಡತಿಯೊಂದಿಗೆ, ಅಮ್ಮನೊಂದಿಗೆ, ಮಗಳೊಂದಿಗೆ.
ಸತ್ಯ ಕೂಡ.
ಅದನ್ನ ನಿಭಾಯಿಸೋಕ್ ಬಂದಿಲ್ಲ ಅಂದ್ರೆ ನೀನ್ ಏನ್ ಬದುಕು ಪ್ರಯೋಜನ ಅಂತ ಅನ್ನೋ ಥರ ಇದ್ದಿದ್ದು ಬುಕ್ಕು. ಅಥವಾ ತುಂಬ ಪ್ರೀತಿಸ್ತೀನಿ ನಾನು ಅತಿಯಾಗಿ ನನ್ನ ಹೆಂಡತಿಯನ್ನ, ನನ್ನ ಹೆಂಡತಿ ಯಾರೋ ಯಾರೋ ಬಂದು ನನ್ನ ಹೆಂಡತಿನ ಡ್ರಾಪ್ ಮಾಡಿದ್ರೆ ನಂಗೆ ಸಿಟ್ಟು ಬಂದು ಅವಳಿಗೆ ಹೊಡಿತೀನಿ ನಾನು. ಹೊಡಿಯೋದು ಇನ್ಹ್ಯೂಮನ್ ಆ್ಯಕ್ಟಿವಿಟಿ ಅದು. ಮನುಷ್ಯರು ಮನುಷ್ಯರಿಗೆ ಹೊಡೆದಾಡಬಾರ್ದು. ಸ್ವಂತ ಹೆಂಡತಿಗೆ ಕೈ ಮಾಡ್ತೀನಿ ಅಂದರೆ ಅವನೆಂಥ ಮನುಷ್ಯ ಅಂತನ್ನೋ ಥರ ಸೂಕ್ಷ್ಮ ಸಂವೇದನೆ ಇರುವಂತಹ ಪುಸ್ತಕ ಅದು, ಗಂಡಸರನ್ನು ಕೊಲ್ಲಿರಿ. ಈಗಿನ ವಿದ್ಯಮಾನಗಳಿಗೆ ಅಥವಾ ಈಗಿನ ವರ್ತಮಾನದ ಜಗತ್ತೇನಿದೆ ಅದಕ್ಕೆ ತುಂಬ ಹೊಂದುವಂಥದ್ದು. ಆ ಥರ ಪುಸ್ತಕಗಳು ಬರಬೇಕು ಅಂತ ನಾನು ಅನ್ಕೊತೀನಿ. ಯಾಕಂದರೆ ಪುರುಷ ಪ್ರಧಾನ ಸಮಾಜ ಅಂತ ಒಂದಿತ್ತು, ಇವಾಗಲೂ ಇದೆ, ಅದು ಬಿಟ್ಟಿಲ್ಲ. ಇವಾಗ ನಾನು ಮನೆಯಿಂದ ಬರಬೇಕಂದ್ರೆ ನನ್ನ ಗಂಡಂದೋ, ನಮ್ಮ ಮಾವಂದೋ ಅಥವಾ ನನ್ನ ತಂದೆದೋ, ಮನೇಲಿ ಯಾರು ಇರ್ತಾರೋ ಅವ್ರ ಪರ್ಮಿಷನ್ ತೊಗೊಂಡೆ ಅಥವಾ ಹೇಳೇ ಬರ್ಬೇಕು ನಾನು ಇಂಥ ಕಡೆ ಹೋಗ್ತಾ ಇದ್ದೀನಿ ಅಂತ ಹೇಳಿ. ಆದರೆ ಇದು ಮಜಲುಗಳು ಬೇರೆ ಬೇರೆ ಥರ ಹೋಗುತ್ತೆ. ಈಗ ಒಂದೊಂದು ಕಡೆ ಸ್ತ್ರೀ ಓರಿಯೆಂಟೆಡ್ ಮೂವಿಗಳು ಬರ್ತಾ ಇದೆ, ಮನೆಗಳಲ್ಲೂ ಮುಖ್ಯಸ್ಥರು ಇವಾಗ ಹೆಂಗಸರೇ ಇರ್ತಾರೆ ಅಂಥ ಸಿಚುವೇಶನ್ಗಳು ಇದ್ದಾವೆ. ಆದರೆ ಅದು ಆ ಪರ್ಸೆಂಟೇಜ್ ತೀರಾ ಕಡಿಮೆ.
That's fantastic, because ಆ ಥರದ ಬೆಳೆಯುವ ಪೈರು ಮೊಳಕೆಯಲ್ಲಿ ಏನೋ ಆ ಥರದ್ದು ಶುರುವಾದರೆ ಮಾತ್ರ ಮುಂದೊಂದು ದಿನ ನಾವು ಅನ್ಕೋಬೋದು, ಓಕೆ ಇವರು ಕನ್ನಡತನದಲ್ಲಿ ಬೆಳೀತಾರೆ.
ಹೌದು. ಹೌದು.
ಅದೊಂದು ನಾಲೆಡ್ಜ್ ಎಷ್ಟು ಮಟ್ಟಿಗೆ ಬಳಕೆ ಆಗುತ್ತೆ ಅನ್ನೋದಕ್ಕಿಂತ ವ್ಯಕ್ತಿತ್ವವನ್ನು ರೂಪಿಸೋದಕ್ಕೆ ಅನುಕೂಲ ಆಗುತ್ತೆ.
ಹೌದು.
ವೆರಿ ಕ್ರೂಷಲ್ ಆ ಥರದ ಬೆಳವಣಿಗೆಗಳು.
ಹೌದು ಸರ್.
ಪೂರ್ಣಿಮಾ ಹೆಗ್ಗಡೆ ಅವರು ತುಂಬ ಶ್ರೀಮಂತರು.
ಹಾಂ,
ಯಾಕೆ ಈ ಪದ ಬಳಸ್ತಿದ್ದೀನಿ? ಸರ್ಪ್ರೈಸ್. ಹೌದಾ, ತುಂಬ ಶ್ರೀಮಂತ, ಮೊನ್ನೆ ತಾನೇ ಕೇಂದ್ರ ಬಡ್ಜೆಟ್ ಆಯಿತು, ಒದ್ದಾಡ್ತಿದ್ದೀವಿ ಅಂತವರು. ಈ ಶ್ರೀಮಂತಿಕೆ ಅನ್ನೋ ಪದ ಇದೆಯಲ್ಲ, ಕವಿ ಹೇಳಿರೋ ಮಾತು ಇದ್ದಾನೆ, ನಿಮ್ಮ ಮನೆಯಲ್ಲಿ ಅತಿ ಹೆಚ್ಚು ಪುಸ್ತಕ ಇದ್ರೆ ಅವರು ಶ್ರೀಮಂತರು ಅಂತ.
ಒಪ್ತೀನಿ ಸರ್, ಇವಾಗ ಒಪ್ತೀನಿ.
ಸಿ, ಹಾಗಾಗಿ ಅವ್ರಿಗೆ ಡಿಮ್ಯಾಂಡ್ ಯಾವ ಮಟ್ಟದಲ್ಲಿದೆ ಅಂದರೆ, ಯಾರಾದರೂ ಅದನ್ನು ಮಾರ್ಕೆಟಿಂಗ್ ಪರ್ಪಸ್ ಉಪಯೋಗಿಸ್ಕೊಂಬಿಟ್ರೆ ಸಖತ್ ದುಡ್ಡು ಮಾಡ್ಬೋದು. ಯಾಕೆಂದರೆ ಅವ್ರಂಗೆ ಮಾಡಲ್ಲ, ಅದು ಬೇರೆ ವಿಚಾರ. ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ನಾನು ತುಂಬ ಹೆಮ್ಮೆಯಿಂದ ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಪದವನ್ನು. ಮೇಡಮ್, ಆ ಪುಸ್ತಕ ಬರೆದಿದ್ವಿ, ಅದು ಸೇಲ್ ಆಗಬೇಕು, ಜನಕ್ಕೆ ರೀಚ್ ಆಗಬೇಕು ಅಂದರೆ ನೀವು ರಿವ್ಯೂ ಮಾಡಬೇಕು. ಈ ತರಹದ ಒಂದು ಟ್ರೆಂಡ್, ಈ ತರಹದ ಒಂದು ಡಿಮ್ಯಾಂಡು ಆ್ಯಕ್ಚುಲಿ ಆಗಬೇಕು, ಆಗ್ತಾ ಇದೆ. I am so proud. Yeah,
Thank you sir. ಬಹುಶಃ 400 ಬುಕ್ ಕ್ಯೂ ಅಲ್ಲಿದ್ದಾವೆ ಇವಾಗ ಆಲ್ರೆಡಿ. ಹೌದು ಸರ್, ಒಂದು ದಿನಕ್ಕೆ 400+ ಪುಸ್ತಕ ಕ್ಯೂ ಅಲ್ಲಿದೆ.
400 400 ಪುಸ್ತಕ ನಿಮಗೆ ಕ್ಯೂನಲ್ಲಿದೆ. ರಿವ್ಯೂ ಮಾಡಿ, ರಿವ್ಯೂ ಮಾಡಿ,
ಒಂದು ದಿನಕ್ಕೆ 6 ಪುಸ್ತಕ, ಮಿನಿಮಮ್ 6 ಪುಸ್ತಕನಾದರೂ ಬರುತ್ತೆ
ರಿವ್ಯೂ ಮಾಡೋಕ್ಕೆ.
ರಿವ್ಯೂ ಮಾಡೋಕ್ಕೆ.
ಒಂದು ಪುಸ್ತಕ ಸರ್ವೇ ಸಾಮಾನ್ಯ ಎಷ್ಟು, 100 ಪುಟ ಇರ್ಬೋದಾ? ಸುಮ್ಮನೆ ಆ್ಯಾವ್ರೇಜ್.
ಕವನ ಸಂಕಲನಗಳಾದರೆ ಒಂದು 50 ಪುಟದ ಒಳಗಡೆ ಮುಗ್ದೋಗುತ್ತೆ.
ಹಾಂ, ದೊಡ್ಡದಾದರೆ
ಕಾದಂಬರಿಗಳಾದರೆ ಒಂದು 100 ಪುಟ ಇರುತ್ತೆ.
ಆಯಿತು, ಆ್ಯಾವ್ರೇಜ್ 75 ಇಟ್ಕೊಳ್ಳೋಣ ಈಗ.
ಓಕೆ.
ಈ ಒಂದು 75 ಪುಟಗಳ ಒಂದು ಪುಸ್ತಕ ಮುಗ್ಸೋಕೆ ನಿಮ್ಗೆ ಎಷ್ಟು ಸಮಯ ಬೇಕು?
ಕವನ ಸಂಕಲನ ಆದರೆ ಒಂದಿನಕ್ಕೆ 2 ಮುಗಿಸ್ತೀನಿ ಸರ್.
ಓಕೆ,
ಯಾಕಂದರೆ ಕವನಗಳಲ್ವಾ, ಒಂದು ಪೇಜಿಗೆ ಬೇಗ ಬೇಗ ಹೋಗುತ್ತೆ.
ಹಾಂ ಆಯಿತು. ಹಾಂ, ಕಾದಂಬರಿ ಆದರೆ?
ಕಾದಂಬರಿ ಆದರೆ ಡಿಪೆಂಡ್ಸ್. ಇವಾಗ ಸ್ಕೆಡ್ಯೂಲ್ಸ್ ತುಂಬ ಅಂದರೆ ತುಂಬ ಟೈಟ್ ಆಗಿಬಿಟ್ಟಿದೆ.
ಹಾಂ ಆಯಿತು ಆಯಿತು.
CBSE exams, ನಾನು ಆ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು, ರಿಸಲ್ಟು
ಒಂದು ಸ್ಕೂಲ್ಗೆ ಹೋಗಬೇಕು, ನಿಮ್ಮ ಪರ್ಸ್ನಲ್ ಕೇರ್ ತೊಗೋಬೇಕು, ಗಂಡ ಫ್ಯಾಮಿಲಿ ಕೇರ್ ತೊಗೋಬೇಕು, ಮನೆ ಕೇರ್ ತೊಗೋಬೇಕು, ಇದ್ರ ನಡುವೆ ಎಷ್ಟೊತ್ತು ಬೇಕು ಒಂದು ಕಾದಂಬರಿ?
ಕೇರ್ ತಗೋಬೇಕು. ಸರ್, ನನಗೆ ನಿಜವಾಗ್ಲೂ ಇತ್ತೀಚೆಗೆ ಯಾಕೆ ಫೇಮಸ್ ಆದೆ ಅಥವಾ ಯಾಕೆ ಇಷ್ಟು ಜನ ಫಾಲೋ ಮಾಡ್ತಿದ್ದಾರೆ ಅನ್ನೋಷ್ಟು ಬೇಜಾರಾಗ್ಬಿಟ್ಟಿದೆ.
ಮತ್ತೆ ಲಕ್ಷ ದಾಟ್ಬಿಟ್ರೆ ಇದೇ ಪ್ರಾಬ್ಲಮ್ಮು.
ಹೌದು, ಯಾಕಂದರೆ ತುಂಬ ಫ್ರೀ ಆಗಿದೆ ಸರ್. ಒಂದಿನಕ್ಕೆ ಒಂದು ಕಾದಂಬರಿ ಪೂರ್ತಿ ಮುಗಿಸ್ತಾ ಇದ್ದೆ. ಅದು 100 ಪುಟ ಇದ್ದರೆ ಅವತ್ತಿಗೆ ಮುಗಿಸ್ತಾ ಇದ್ದೆ ನಾನು. ನನ್ನ ಟಾರ್ಗೆಟ್ ಏನಂದರೆ ಆ ಬುಕ್ ಮುಗಿಸೇ ಮಲಗಬೇಕು ನಾನು ಅನ್ನೋ ಕೊಟ್ಟು ಮಲ್ಕೋಬೇಕು ಅನ್ನೋದಿತ್ತು.
ರಿವ್ಯೂ ಕೊಟ್ಟು ಆ ರಿವ್ಯೂ ಹಾಕ್ಬಿಟ್ಟು ಮಲ್ಕೋಬೇಕು.
ಇತ್ತೀಚೆಗೆ ನಿಜವಾಗ್ಲೂ ಟೈಮ್ ಆಗ್ತಿಲ್ಲ ಸರ್. ವಾರದಲ್ಲಿ 2-3 ಪ್ರೋಗ್ರಾಮ್ಸ್ ಇರುತ್ತೆ. ಮೇಡಮ್ ಬನ್ನಿ ಏನಾದರೂ ವಿದ್ಯಾರ್ಥಿಗಳಿಗೆ, ಯಾಕಂದರೆ ಇದು ಸೀಸನ್ ಅಲ್ಲ, ಸೆಂಡಪ್
ಸೀಸನ್
<laughs> ಯಾವ ರೀತಿ ಸೀಸನ್ ಅಂದರೆ ಇವಾಗ ಎಲ್ಲರಿಗೂ ವಿದಾಯ ಹೇಳೋದು.
ಹಾಂ ಕರೆಕ್ಟು, academic year ಮುಗಿತಾ ಇದೆ.
10th ಮುಗೀತಾ ಇದೆ, ಅವ್ರಿಗೆ ವಿದಾಯ ಹೇಳ್ತಾರೆ.
ಹೌದು ಕರೆಕ್ಟು.
PU ಅವ್ರಿಗೆ ಹಾಂ ಇವಾಗ ಚೆನ್ನಾಗಿರಲಿ, what is after PU ಏನು ಚೂಸ್ ಮಾಡಬೇಕು, what is after SLC ಅಂತ.
ನೀವು ಒಳ್ಳೆ ಮಾತು ಹೇಳಿ, ಅವ್ರ ಭವಿಷ್ಯ ಚೆನ್ನಾಗಾಗಲಿ. ಹಾಂ ಹಾಂ ಹಾಂ
ಯಾಕೆ ಅದಕ್ಕೆ ಹೇಳಬೇಕಂದ್ರೆ ನಾನು ಪ್ರಿಪೇರ್ ಆಗಬೇಕಲ್ಲ, ಸೊ ಬುಕ್ ಬಿಟ್ಬಿಟ್ಟಿದ್ದೀನಿ.
ಹಾಂ ಓಕೆ.
ಮತ್ತು ಈಗ ಚೈಲ್ಡ್ ಸೈಕಾಲಜಿಗೆ ಅಥವಾ ಟೀಚರ್ಸ್ ಟ್ರೈನಿಂಗ್ ಕರೆದ್ರೆ ಆ ಇದಕ್ಕೆ ಶಿಫ್ಟ್ ಮಾಡ್ಕೋಬೇಕು ನಾನು.
ಮತ್ತೆ ಬುಕ್ ರಿವ್ಯೂ ಮಾಡೋಕ್ಕಾಗಲ್ಲ ಮೇಡಮ್, ನಾವು ಪುಸ್ತಕ ಕಲ್ತ್ಕೊಂಡು ಬುಕ್ ಕಳ್ಸಿದ್ವಿ, ಇನ್ನೂ ಹಾಕಿಲ್ಲ.
ಹೌದು ಇನ್ನೂ ಆಗಿಲ್ಲ ಅಂತ ಹೇಳಿ. ಆದರೆ ಇಲ್ಲಿ ತನಕ ನಾನು ಯಾರ ಹತ್ರನೂ ಅದರಿಂದ ರೆಮ್ಯುನರೇಷನ್ ಏನೋ ಬರುತ್ತೆ ಯಾವುದು ಬಂದಿಲ್ಲ ಇಲ್ಲಿ ತನಕ.
ಇಲ್ಲ, ನೀವು ಡಿಮ್ಯಾಂಡ್ ಮಾಡಿದ್ದೀರಾ ಇಲ್ವಲ್ಲ?
ಇಲ್ಲ, ನಾನು ಕೇಳೂ ಇಲ್ಲ ಸರ್.
ಮಾಡಿದ್ರೆ ಮಾತ್ರ ಸೂಪರ್ ಬಿಸ್ನೆಸ್ ಅದು ಅಂತ. ಬಟ್ ಅದನ್ನ ಮಾಡ್ಕೊಂಡಿಲ್ಲ ನೀವು ಅಷ್ಟೇ.
ಯಾಕಂದರೆ ನೀವು ನನಗೆ ನೀವು 1 ಲಕ್ಷ ದುಡ್ಡು ಕೊಟ್ಟರೆ ನಂಗೆ ಖುಷಿ ಆಗಲ್ಲ, ಒಂದು ಬುಕ್ ಕೊಟ್ಟರೆ ಖುಷಿ ಆಗುತ್ತೆ.
ಹಾಂ,
ಸದ್ಯ ಬುಕ್ ಬಂತಲ್ಲ ಸಾಕು ಅಂತನೋ.
ಅದು ಹೃದಯಕ್ಕಿರೋ ಪ್ರೀತಿ, ಅದು ಭಾಷೆಗಿರೋ ಪ್ರೀತಿ, ಅಭಿಮಾನ.
ಹೌದು. ಆಮೇಲೆ ಆ ಬುಕ್ ಬಂದಿದ ತಕ್ಷಣ ಅದನ್ನ ನಾನು ಕ್ಯೂ ಅಲ್ಲೇ ಇಡ್ತೀನಿ.
ಹಾಂ,
ಫಸ್ಟ್ ಬಂದಿದ್ದು ಫಸ್ಟೇ.
ಹೌದಾ ಮೇಡಮ್, ನಾವು ಮಿನಿಸ್ಟರ್ ಕಡೆಯವರು ಮೇಡಮ್, ನಮ್ಮ ಬುಕ್ ಒಂಚೂರು ಮುಂಚೆ ತಗೊಳ್ಳಿ ಅಂತ ಫೋನ್ ಮಾಡಿದ್ರೆ?
ಹೌದು, ಇದೆ ಸರ್. ಈ ಥರ ಒಂದು 2-3 ಬುಕ್ ಇದೆ.
ರಿಯಲಿ?
ರಿಯಲಿ ಸರ್, ಈ ಥರ ಟು ಬಿ ಫ್ರ್ಯಾಂಕ್ ಜೋಕ್ ಅಲ್ಲ.
ಜೋಕ್ ಅಲ್ಲ ಇದು, ನಾ ಸುಮ್ಮನೆ ಕೇಳಿದೆ ಆ್ಯಕ್ಚುಲಿ.
ಇಲ್ಲ ಇಲ್ಲ, ತುಂಬ ಇನ್ಫ್ಲೂಯೆನ್ಸ್ ಮಾಡಿಸಿ.
ಮಹಾಜನಗಳೇ, ಅಯ್ಯೋ ನಾನು ಲೈಫಲ್ಲಿ ಫಸ್ಟ್ ಟೈಮ್ ಕೇಳ್ತಿರೋದು ಇದನ್ನ. ಹರಿಕತೆ ಶೋನಲ್ಲಿ ಪೂರ್ಣಿಮಾ ಹೆಗ್ಗಡೆ ಅವ್ರು ಬಿಟ್ಕೊ ಏನೋ ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ. ಅವ್ರ ಕೈಲಿ ರಿವ್ಯೂ ಮಾಡ್ಸೋದಕ್ಕೆ ಇನ್ಫ್ಲೂಯೆನ್ಸ್ ತರ್ತಾರೆ ಮಿನಿಸ್ಟರ್ ಲೆವೆಲಲ್ಲಿ ಅಂದ್ರೆ, ಓ ಮೈ ಗಾಡ್.
ಹೌದು ಸರ್, ನನಗೆ ಶಾಕ್, ಒಂದು ಪುಸ್ತಕ ರಿವ್ಯೂಗೆ ಇಷ್ಟೊಂದು ಒದ್ದಾಡಬೇಕಾ ಅಂತ. ಈಗ ಲಾಸ್ಟ್ ಸಂಡೇ ಅನ್ಕೊಂತೀನಿ, ಯಾವುದೋ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ನನ್ನ ಕರೆದಿದ್ರು.
ಹಾಂ ಹಾಂ, ಆಯಿತು.
5 ಪುಸ್ತಕ ಬಿಡುಗಡೆ ಇತ್ತು. 5 ಪುಸ್ತಕ ನಂಗೆ ಗಿಫ್ಟ್ ಕೊಟ್ಟರು.
ಹಾಂ,
ಅವ್ರ ಪುಸ್ತಕ ಬರೆದವ್ರು ಹೇಳ್ತಿದ್ದಾರೆ, ನಂದೊಂದು ಬೇಗ ಮಾಡ್ಕೊಟ್ಬಿಡಿ ಮೇಡಮ್ ಅಂತ. ಗೌರ್ಮೆಂಟ್ ಅಫಿಷಿಯಲ್ ಅವರು ಬರೆದಿರೋರು. ಇತ್ತೀಚೆಗೆ ನಾನು ಹೇಳಿದ್ನಲ್ಲ, ಅದು ಯಾವ ಇದಕ್ಕೆ ಅಂದರೆ ಏನಾದ್ರು ಆಗಲಿ, ಅದೊಂದು 100 ಪುಟ ಇದೆಯೇನೋ ಓದಿ ಮುಗಿಸ್ಬಿಟ್ರೆ ಆಗೋಯ್ತು, ಅದನ್ನು ಬೇಗ ಮುಗಿಸ್ಬಿಡು ಅಂತ. ನಾನು ಪುಸ್ತಕ ರಿವ್ಯೂ ಮಾಡೋಕೆ ಅಷ್ಟು ಕಾಯ್ತಾರಾ ಅಂತ ಇರ್ಬೋದೇನೋ, ಅದು ಕಮರ್ಷಿಯಲ್ ಇರ್ಬೋದೇನೋ, ಅಥವಾ ಆ ಪುಸ್ತಕ ಮಾರಾಟ ಆದರೆ ಅವ್ರಿಗೆ ಇಷ್ಟಂತ ಸಿಗ್ಬೋದೇನೋ, ಅದು ಇರ್ಬೋದೇನೋ, ಅಥವಾ ನಾನು ತುಂಬ ಚೆನ್ನಾಗಿ ಬರ್ದಿದ್ದೀನಿ, ಅದು 4 ಜನಕ್ಕೆ ಬೇಗ ತಲುಪಬೇಕು ಅಂತನೋ ಇಂಟೆನ್ಷನು ಇರ್ಬೋದೇನೋ. ಬಟ್ ನಂಗೆ ಶಾಕ್ ಆಯಿತು ಸರ್ ಅದನ್ನ ಕೇಳಿಬಿಟ್ಟು. ತುಂಬ ಪುಸ್ತಕಗಳನ್ನ ಹಂಗಂಗೆ ಉಳಿಸ್ಕೊಂಡಿದ್ದೀನಿ, ಇನ್ನೂ ಇದು ರಿವ್ಯೂ ಮಾಡೋಕ್ಕಾಗಿಲ್ಲ
400 ಪುಸ್ತಕ ಇದೆ ಅಂದರೆ I am shocked.
Sir. ಮನೆಯಲ್ಲಿ ಮಲ್ಗೋಕಾದ್ರೂ ಜಾಗ ಬಿಡಮ್ಮ ಅನ್ನೋ ಥರ ಆಗ್ಬಿಟ್ಟಿದೆ. ಹಂಗೆ ಎಲ್ಲಿ ಸಿಗುತ್ತೋ ಅಲ್ಲೆಲ್ಲ ಜೋಡ್ಸಿ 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 ಇಟ್ಬಿಟ್ಟಿದ್ದೀನಿ ಸರ್ ಪುಸ್ತಕನ.
ನಿಮ್ಮ ಗಂಡ ನಿಮ್ಮನ್ನು ಸಹಿಸ್ಕೊಂಡಿರೋದೇ ಗ್ರೇಟ್ ಈಗ.
ಅವ್ರು ಹೇಳ್ದಾರೆ, ನೋಡು ನೀನು ಬೇಕಾದ್ರೆ ನೆಲದ ಮೇಲೆ ಮಲ್ಕೋ, ನನ್ನ ಜಾಗಕ್ಕೆ ನೀನು ಅಡ್ಡಿ ಮಾಡಬಾರ್ದು ಅಂತ ಹೇಳಿ.
ಹಾಂ,
ಸೋಫಾದಲ್ಲಿ ಕೂತ್ಕೊಳ್ಳೋಕೆ ಜಾಗ ಇಲ್ಲ ಸರ್. ಎಲ್ಲ ಒಂದು ಸೋಫಾದಲ್ಲಿ ಅವ್ರಿಗೆ ಎಷ್ಟು ಕೂತ್ಕೊಳ್ಳೋಕೆ ಜಾಗ ಇದೆಯೋ ಅಷ್ಟು ಬಿಟ್ಟು ಇನ್ನೆಲ್ಲ ಬುಕ್ಸ್ ಜೋಡಿಸಿದ್ದೀನಿ. ಆ ದೊಡ್ಡ ಸೋಫಾ ಬಿಟ್ಟು 2 ಚೇರ್ಸ್ ಇರುತ್ತಲ್ಲ ಈ ಥರ, ಅದು ತುಂಬ ಪುಸ್ತಕಗಳು, ಫ್ರಿಜ್ ಮೇಲೆ ಪುಸ್ತಕಗಳು. ನಿಮ್ಗೆ ಗೊತ್ತಾ, ನಮ್ಮ ಮನೆ ದೇವ್ರ ಮನೇಲೂ ಪುಸ್ತಕಗಳು ಇಟ್ಬಿಟ್ಟಿದ್ದೀನಿ ನಾನು.
ವಾವ್
ಆ ಡ್ರಾಯರ್ ಕೆಳಗಡೆ ಡ್ರಾಯರ್ ಇದೆಯಲ್ಲ, ಆ ಡ್ರಾಯರ್ನ ನಟ್ಟೆಲ್ಲ ತೆಗೆದು ಆ ಸ್ಪೇಸ್ನ ಖಾಲಿ ಬಿಟ್ಟು ಅಲ್ಲೆಲ್ಲ ಪುಸ್ತಕಗಳು ಜೋಡಿಸಿದ್ದೀನಿ. ಆ ಮಟ್ಟಕ್ಕೆ ಪುಸ್ತಕಗಳು ಬರೋಕ್ಕೆ ಶುರುವಾಗ್ಬಿಟ್ಟಿದೆ. ಆದರೆ ಏನು ಗೊತ್ತಾ ಸರ್, ಒಂದೊಂದು ಪುಸ್ತಕ ಒಂದೊಂದು ಮುತ್ತುಗಳು, ಯಾವ್ದನ್ನ ಓದಿ ಯಾವ್ದು ಬಿಡಲಿ ಅನ್ನೋ.
ವಾ,
ಆಮೇಲೆ ಇತ್ತೀಚೆಗೆ ಹೊಸ ಬರವಣಿಗೆ ಏನು ಬರಹಗಾರರು ತುಂಬ ಜಾಸ್ತಿ ಆಗ್ತಿದ್ದಾರೆ. ಅವ್ರಿಗೆ ಉತ್ತೇಜನ ಕೊಡಬೇಕು ಅಂತನ್ನೋದು ನನಗೆ ತುಂಬ ಇದದ್ದು. ಕನ್ನಡದ ಬಗ್ಗೆ ಬರೆಯೋರು ತುಂಬ ಜಾಸ್ತಿ ಆಗಿದ್ದಾರೆ ಸರ್ ಇತ್ತೀಚೆಗೆ. ನನ್ನ ಭಾಷೆ, ನನ್ನ ನುಡಿ ಬರೆಯೋರು ಜಾಸ್ತಿ ಆಗಿದ್ದಾರೆ.
ಓಕೆ. ಬರೆಯೋರು ಜಾಸ್ತಿ ಆಗಿದ್ದಾರೆ
ಅದು ನಂಗೆ ತುಂಬ ಖುಷಿ ಇದೆ. ಮೊನ್ನೆ ಮೊನ್ನೆ ಬರೆಯೋರು ಜಾಸ್ತಿ ಆಗಿದ್ದಾರೆ.
ಅಲ್ಲ, ಅದು ಮಾತಾಡೋರ್ಗಿಂತ ಬರೆಯೋರು ಜಾಸ್ತಿ ಆಗಿದ್ದಾರೆ, ಬರೆಯೋರ್ಗಿಂತ ಮಾತಾಡ.
ಮೊನ್ನೆ ಇನ್ನೊಂದೇನೋ ಓದಿದೆ, ಓದೋರ್ಗಿಂತ ಬರೆಯೋರು ಜಾಸ್ತಿ ಆಗ್ತಿದ್ದಾರೆ ಏನೋ ಅಂತ ಹೇಳಿ. ಇರ್ಬೋದು ಸರ್, ಓದೋರು ಕಡಿಮೆ ಆಗ್ತಿದ್ದಾರೆ, ಬರೆಯೋರು ಜಾಸ್ತಿ ಆಗ್ತಿದ್ದಾರೆ ಇತ್ತೀಚೆಗೆ.
ಪೂರ್ಣಿಮಾ ಹೆಗ್ಗಡೆ ಕೆಳಗಡೆ ಪುಸ್ತಕ ವಿಮರ್ಶಕಿ, ಹಾಕಬೇಕು, ಅದನ್ನು ಹಾಕಬೇಕು, because ಅದೇ ದೊಡ್ಡದು ಈಗ ನಿಮಗೆ.
ಹೌದು ಸರ್, ಅದೊಂದು ದೊಡ್ಡ ವರ್ಡ್ ಅದು. ಹೌದು.
That's how it is ಅಲ್ವಾ?
ಹಿಂಗೆ ಅಂದರೆ ನನ್ನ ಮೇನ್ ಸಬ್ಜೆಕ್ಟು ಮ್ಯಾಥಮೆಟಿಕ್ಸು, ಅದೇ ಬಿಟ್ಬಿಟ್ಟಿದ್ದೀನಿ ನಾನು.
ನಾವು ತಾಸಿಂದ ಮಾತಾಡ್ತಿರ್ಬೇಕಾರೆ ಮ್ಯಾಥಮೆಟಿಕ್ಸ್ ಬಗ್ಗೆ ಮಾತೇ ಆಡಿಲ್ಲ.
ಹೌದು ಹೌದು, ಭಾಗಾಕಾರ.
ಗುಣಾಕಾರ, ಭಾಗಾಕಾರ,
ಹೌದು
ಮುಂದೊಂದಿನ ಕನ್ನಡವೇ ಇರುವಲ್ವೇನೋ ಅನ್ನುವಷ್ಟು ಮರುಭೂಮಿ ಆಗ್ಬಿಡುತ್ತೇನೋ ಅನ್ನೋದೊಂದು ದೊಡ್ಡ ಅಲರ್ಟ್. I think ನಾವು ಜನ್ ಸಿ, ಜನ್ ಆಲ್ಫಾ, ಇನ್ನೇನೋ ಜನ್ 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 ಮಾತಾಡ್ತಿರ್ತೀವಿ. I think ಇದನ್ನ ಅರ್ಥ ಮಾಡ್ಕೋಬೇಕು ಬೇಸಿಕ್ಸ್ ಆಗಿ ಅಂತ ಅನ್ಸುತ್ತೆ ನನಗೆ.
ಸರ್, ನೀವು ಎಷ್ಟೇ ಜನರೇಷನ್ ಕಲೀರಿ, ನೀವು ಮನುಷ್ಯತ್ವ ಬಿಟ್ಟು ಆಚೆ ಹೋಗೋಕ್ಕಾಗಲ್ಲ ಅಲ್ವಾ? ಕೊನೆಗೆ ನೀವು ಎಷ್ಟೇ ಬಳಸಿದ್ರು, ನಾನು ಐಸೋಲೇಷನ್ ಆಗಿಬಿಟ್ಟಿರ್ತೀನಿ, ನಾನೇ ನನ್ನ ಐಸೋಲೇಟೆಡ್ ಮಾಡ್ಕೊಂಡು ಒಂದು ಕಡೆ ಇರ್ತೀನಿ ಅಂತಂದ್ರು ಎಷ್ಟು ದಿನ ಇರೋಕ್ಕಾಗುತ್ತೆ? ಸಮಾಜಕ್ಕೆ ಬೀಳಲೇಬೇಕು, ನೀವು ಆ ಕಡೆ ಮುಖ ಮಾಡಲೇಬೇಕು, ಒಂದು ನಾಲ್ಕು ಜನರ ಜೊತೆ ಒಡನಾಡಲೇಬೇಕು. ಆ ಒಡನಾಟಕ್ಕೆ ಬಿದ್ದಾಗ ಇವಾಗ ನೀವು ನನ್ನ ಮಾತಾಡಿಸ್ತಾ ಇದ್ದೀರಾ, ನನಗೆ ಇಲ್ಲಿ ಕೂತ್ಕೊಂಡು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು, ಹೇಗೆ ಕೊಡಬೇಕು ಅಂತನ್ನೋ ವಿಧಾನನೇ ಗೊತ್ತಿಲ್ಲ ಅಂತಂದರೆ ನೀವು ಹೇಗೆ ನಿಮ್ಮ ಲೈಫ್ನ ರನ್ ಮಾಡ್ಕೊಂಡು ಹೋಗ್ತೀರಾ? ಅದು ತೀರಾ ಕಷ್ಟ. ನಾನು ನಿಮ್ಮ ಜೊತೆ ಮಾತಾಡೋ ಧಾಟಿ ಬೇರೆ, ನನ್ನ ಅಪ್ಪ ಅಮ್ಮನ ಜೊತೆ ಮಾತಾಡೋ ಧಾಟಿ ಬೇರೆ, ಶಾಲೆಯಲ್ಲಿ ಪೇರೆಂಟ್ಸ್ಗಳನ್ನ ಅಟೆಂಡ್ ಮಾಡೋ ಧಾಟಿ ಬೇರೆ. ಅದೆಲ್ಲವೂ ನಿಮಗೆ ಏನು ಗೊತ್ತಾಗೋದು ಅಥವಾ ರೂಢಿ ಆಗೋದು ನೀವು ಈ ಪುಸ್ತಕಗಳನ್ನು ಓದಿದಾಗ ಅಂತ ನಾನು ತುಂಬ ನಂಬ್ತೀನಿ.
ನೈಸ್.
ಅದನ್ನೇ ನಾನು ಅದನ್ನು ಅಫೆಕ್ಟ್ ಕೂಡ ಆಗಿದೆ, ನಾನು ಫಾಲೋ ಕೂಡ ಮಾಡ್ತಾ ಇದ್ದೀನಿ.
ಹೌದು, ಸತ್ಯ.
ಅದಕ್ಕೆ ನಾನು ಯಾವಾಗಲೂ ಎಲ್ಲೇ ಹೋದರೂ ಹೇಳ್ತಾ ಇರ್ತೀನಿ, ಪುಸ್ತಕ ಓದಿ, ಪುಸ್ತಕ ಓದಿ, ಯಾರು ಹುಳುಗಳಾಗಲ್ಲ. ಏನು ಮ್ಯಾಕ್ಸಿಮಮ್ ಪುಸ್ತಕದ ಹುಳು ಆಗಬೇಕು ಅಂತಂದರೆ ನೀವು ಅಳಬೇಕು, ಅದೇ ಪಾತ್ರಗಳನ್ನು ನೆನ್ಸ್ಕೊಂಡು ನೆನ್ಸ್ಕೊಂಡು ಅಯ್ಯೋ ಸತ್ತೋದ ಸತ್ತೋದ, ಆ ಯಾವುದೋ ಒಂದು ಕ್ಯಾರೆಕ್ಟರ್ ಇಟ್ಕೊಂಡು ಅವ್ನ ಕಥೆಯಲ್ಲಿ ಸತ್ತೋಗಿರ್ತಾನೆ, ಇನ್ನೂ ಅಳ್ತಾ ಇರ್ತೀರಾ ಅಂತ ಇಟ್ಕೊಳ್ಳಿ, ಅವಾಗ ನೀವು ಪುಸ್ತಕದ ಹುಳು ಹಾಕ್ತೀರೇನೋ.
ಜನಕ್ಕೆ ತುಂಬ ಸಾಫ್ಟಾಗಿ ಹೇಳಿದ್ದಾಯ್ತು, ಹಾರ್ಡಾಗೂ ಹೇಳಿದ್ದಾಯ್ತು.
ಹೌದು,
ನೆಕ್ಸ್ಟ್ ಲೆವೆಲಲ್ಲಿ ಒಂದು ಡೈಲಾಗ್ ಕೇಳಿಸ್ಕೊತಿದ್ದೆ, ಗಾಂಚಲಿ ಬಿಡಿ ಕನ್ನಡ ಮಾತಾಡಿ ಹಾಗೂ ಹೇಳಿದ್ದಾಯ್ತು.
ಕನ್ನಡ ಮಾತಾಡಿ ಅಂತ. ಹೌದು, ಇನ್ನೇನು ಹೇಳೋದೋ ಗೊತ್ತಿಲ್ಲ ಸರ್. ಅವ್ರು ಬದಲಾಗಬೇಕು ಅಷ್ಟೇ, ಅವರಿಗೆ ಒಳಗಿಂದ ಹುಟ್ಟಬೇಕು. ನೀವು ತಮಿಳು ನಟರನ್ನ ನೋಡಿ, ನಾನು ಮತ್ತೆ ಅದನ್ನೇ ರಿಪೀಟ್ ಮಾಡ್ತೀನಿ, ಅವ್ರಿಗಿರುವಂಥ ಮೊನ್ನೆ ಒಬ್ಬ ತಮಿಳು ನಟ ಬಂದು ಬೆಂಗಳೂರಿಗೆ, ಬ್ಯಾಂಗ್ಳೂರಲ್ಲ ಅದು ಬೆಂಗಳೂರು ಅಂತ ಹೇಳಿ ಹೋದ್ರು. ನಾಚಿಕೆ ಆಗ್ಬೇಕಲ್ವ ನಮಗೆಲ್ಲ, ಈ ಬೇರೆಯವ್ರು ಯಾರಿಂದನೋ ನಾವು ಹೇಳ್ಸ್ಕೊತಾ ಇದೀವಿ ಅಂತ. ನಮ್ಮ ನೆಲಮೂಲದ ಸಂಸ್ಕೃತಿಯನ್ನ, ನಮ್ಮ ನೆಲಮೂಲದ ಉಚ್ಚಾರಣೆಯನ್ನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ತುಂಬ ಜನ ಬಿಟ್ಕೊಟ್ಬಿಡ್ತಾ ಇದ್ದಾರೆ, ಯಾಕೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಸರ್. ಅದಾಗಬಾರ್ದು. ಅವ್ರಿಗೆ ಅನಿವಾರ್ಯತೆ ಇದ್ದಾಗ ಬಳಸಲಿ, ಇಲ್ಲಾಂದರೆ ಕನ್ನಡ ಮಾತಾಡಲೇಬೇಕು ಅಂತ ಹೇಳ್ತೀನಿ ಅಷ್ಟೆ.
So nice of you.
ಹಾಂ ಸರ್,
ಅಂದರೆ ಒಂದು ತಾಸು ಗಟ್ಟಲೆ ಮಾತಾಡಿದ್ವಿ ಆ್ಯಂಡ್ ನಾನಂತೂ ಭಾಳ ಖುಷಿಯಲ್ಲಿದ್ದೀನಪ್ಪ.
<laughs> ನಾನು ತುಂಬ ಖುಷಿಯಾಗಿದ್ದೀನಿ ಸರ್.
ಅದು ಕನ್ನಡದ ಹೆಣ್ಮಗಳು, ಕನ್ನಡದ ಮಾತುಕತೆ, ಕನ್ನಡದ್ದೇ ಆಲೋಚನೆ, ಕನ್ನಡದ್ದೇ ಮನಸ್ಥಿತಿ ಇದ್ದಾಗ
ಎಷ್ಟು ಖುಷಿಯಾಗುತ್ತೆ ನನ್ನ ಭಾಷೆ, ನನ್ನ ಮಾತೃಭಾಷೆ ಅಂತ ಹೇಳಿ.
ಯಾವಾಗಲೂ ಅಷ್ಟೇ ಈ ಹಳ್ಳಿಗಾಡಿನಿಂದ ಬಂದು ಸಿಟಿಗೆ ಬಂದಿರುವಂಥ ನಮ್ಮಂಥವ್ರುಗಳಿಗೆ ತುಂಬ ಕಾಡೋದೇ ಕೀಳರಿಮೆಗಳು.
ಹೌದು
because ಆದರೆ ಅದರಿಂದ ಹೊರಗೆ ಬಂದು, ಇಲ್ಲ ಗುರು, ನಮ್ಮ ಭಾಷೆ ಏನಿದೆ, ನಾವೇನು ಬಳಸ್ತೀವಿ, ನಮ್ಮ ನುಡಿ ಏನಿದೆ, ಅದನ್ನು ತುಂಬ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸದಲ್ಲಿ ಮಾತಾಡೋಣ, ವ್ಯವಹರಿಸ್ಬೋದು, ಯಾಕಾಗಲ್ಲ ಇಂಗ್ಲೀಷು ಜೊತೆ ಜೊತೆ ಕಲ್ತ್ಕೊಂಡ್ಬಿಟ್ರೆ ಒಂದಷ್ಟು ದಿನಕ್ಕೆ ನಾವು ಚೆನ್ನಾಗಿ ಬದುಕ್ಬೋದು ಅನ್ಸುತ್ತೆ.
ಹೌದು ಹೌದು. ನೀವು ನಿಮ್ಮ ಮಾತೃಭಾಷೆಯಲ್ಲಿ ಬಿದ್ದ ಜ್ಞಾನ ಏನಿದೆಯೋ ಸಾಯೋವರೆಗೂ ಇರುತ್ತಂತೆ ಸರ್ ಅದು. ನಾನು ಯಾಕಂದರೆ ಅತಿ ಹೆಚ್ಚಾಗಿ ನನಗೆ ಯಾವುದಾದ್ರೂ ಒಂದು ಅಬ್ಸರ್ವ್ ಮಾಡ್ಕೊಳ್ಳೋಕ್ಕಾಗೋದು ಅಥವಾ ಅದನ್ನು ನಾನು ಅರ್ಗಿಸ್ಕೊಳ್ಳೋಕ್ಕಾಗೋದು ಅದು ನನ್ನ ಮಾತೃಭಾಷೆಯಲ್ಲಿ ಕೇಳಿದಾಗ ಮಾತ್ರ. ಇದು ಸೈಕಾಲಜಿ ಕೂಡ ಪ್ರೂವ್ ಆಗಿದೆ. ಹಾಗಾಗಿ ಕನ್ನಡ ಮಾತಾಡಿ ಎಲ್ಲರೂ.